ಇವತ್ತು ತುಂಬ ಸಿಂಪಲ್ಲಾಗಿ ಆರೋಗ್ಯಕರವಾದಂತಹ ರುಚಿಕರವಾದಂತಹ ಒಂದು ನುಗ್ಗೆ ಸೊಪ್ಪಿನ ಸಾರಿನ ರೆಸಿಪಿಯನ್ನು ನೋಡೋಣ. ನನ್ನ ಈ ವಿಡಿಯೋ ನೋಡ್ತಿದ್ದಂಗೆ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲಿಗೆ ನೀವು ಸಪೋರ್ಟ್ ಮಾಡಿಲ್ಲ ಅಂದರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನೋಡಿ, ಈ ಸಿಂಪಲ್ ಆಗಿರುವ ನುಗ್ಗೆ ಸೊಪ್ಪಿನ ಸಾರು ಮಾಡಲಿಕ್ಕೋಸ್ಕರ ನಾನು ಸ್ವಲ್ಪ ನುಗ್ಗೆ ಸೊಪ್ಪನ್ನು ತಂದು ಇದೇ ರೀತಿ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಅದರಲ್ಲಿ ಹಳದಿ ಕಲರ್ದ ಎಲೆ ಎಲ್ಲ ಇದ್ದರೆ ಅದನ್ನೆಲ್ಲ ತೆಗೀರಿ. ಇನ್ನು ಇದರಿಂದ ಅರ್ಧ ಸೊಪ್ಪನ್ನು ನಾನು ತೆಗೆದಿಡ್ತಾ ಇದ್ದೀನಿ ಪಲ್ಯ ಮಾಡಲಿಕ್ಕೆ. ಇನ್ನು ಒಂದು ಸ್ವಲ್ಪ ತೊಗರಿ ಬೇಳೆಯನ್ನು ತಗೊಂಡಿದ್ದೀನಿ. ತೊಗರಿ ಬೇಳೆಯನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಒಂದು ಪ್ರೆಷರ್ ಕುಕ್ಕರ್ಗೆ ಹಾಕೋಣ. ಇನ್ನು ಇದಕ್ಕೇ ಒಂದು 5-6 ಹೆಸಳು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಅರಶಿನ ಹುಡಿಯನ್ನು ಸಹ ಹಾಕಿ ಬೇಕಾದಷ್ಟು ನೀರನ್ನು ಸಹ ಸೇರಿಸಿ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡಿ ಈ ಬೇಳೆಯನ್ನು ಬೇಯಲಿಕ್ಕೆ ಇಡೋಣ. 3 ವಿಸಿಲಾದರೆ ಸಾಕು, ಬೇಳೆ ಮತ್ತು ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಆಮೇಲೆ ಇದೇ ರೀತಿ ಒಂದು ಸರ್ತಿ ಸ್ಮ್ಯಾಶ್ ಮಾಡಬೇಕು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿ ಮತ್ತು ಬೇಳೆಯನ್ನು ಇದೇ ರೀತಿ ಬೇಯಿಸಿ ಹಾಕಿದರೆ. ಇನ್ನು ಒಂದು ಪಾತ್ರೆ ಬಿಸಿ ಆಗಲಿಕ್ಕೆ ಇಟ್ಟು, ಪಾತ್ರೆ ಚೆನ್ನಾಗಿ ಬಿಸಿ ಆದಮೇಲೆ 2 ಚಮಚ ಎಣ್ಣೆಯನ್ನು ಹಾಕಬೇಕು. ಇನ್ನು ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕಬೇಕು. ಜೀರಿಗೆ ಮತ್ತು ಸಾಸಿವೆ ಹೊಡಿಬೇಕು, ಆದರೆ ಮಾತ್ರ ಟೇಸ್ಟು ಚೆನ್ನಾಗಿ ಬರೋದು. ಇನ್ನು ಇದಕ್ಕೆ ಸ್ವಲ್ಪ ಹಿಂಗನ್ನು ಹಾಕೋಣ. ಆಮೇಲೆ ಸ್ವಲ್ಪ ಒಣಮೆಣಸಿನಕಾಯಿ, ಹಸಿಮೆಣಸಿನಕಾಯಿ ಮತ್ತು ಕಟ್ ಮಾಡಿಟ್ಟಿರುವಂತಹ ಈರುಳ್ಳಿ, ಕರಿಬೇವು ಸೊಪ್ಪು, ಟೊಮೆಟೊ ಹಣ್ಣು ಇದನ್ನೆಲ್ಲ ಒಂದೊಂದಾಗಿ ಇದೇ ರೀತಿ ಹಾಕಿ ನಾವು ಫ್ರೈ ಮಾಡಬೇಕು. ನಾನು ಹಾಕಿರೋದು ಇನ್ನೊಂದು ಸರ್ತಿ ಹೇಳ್ತೀನಿ. ಒಣಮೆಣಸಿನಕಾಯಿ, ಹಸಿಮೆಣಸಿನಕಾಯಿ, ಈರುಳ್ಳಿ ಮತ್ತು ಟೊಮೆಟೊ ಹಣ್ಣು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಕಟ್ ಮಾಡಿರುವಂತಹ ದೊಡ್ಡದಾದರೆ ಒಂದು ಟೊಮೆಟೊ ಹಣ್ಣು ಸಾಕು, ಅದನ್ನು ಹಾಕಿ ಇದೇ ರೀತಿ ಚೆನ್ನಾಗಿ ಫ್ರೈ ಮಾಡಬೇಕು. ಮುಚ್ಚಿಟ್ಟು ಒಂದು 2 ಸೆಕೆಂಡ್ ಬೇಯಿಸಿ ಇದು ಬೆಂದು ಸಾಫ್ಟ್ ಆದ ಮೇಲೆ ನಾವು ತೆಗೆದಿಟ್ಟಿರುವಂತಹ ನುಗ್ಗೆ ಸೊಪ್ಪನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡಿ ನುಗ್ಗೆ ಸೊಪ್ಪೆಲ್ಲ ಈ ಎಣ್ಣೆಯಲ್ಲೇ ಫ್ರೈ ಆಗಬೇಕು. ಚೂರು ಸಹ ನೀರು ಹಾಕಲಿಕ್ಕಿಲ್ಲ ಇದಕ್ಕೆ. ಮತ್ತು ಇನ್ನು ಇದನ್ನು ಮುಚ್ಚಿಟ್ಟು ಒಂದು 2 ಸೆಕೆಂಡ್ ಬಿಡಬೇಕು. ಆಮೇಲೆ ಪುನಃ ಓಪನ್ ಮಾಡಿ ಇದೇ ರೀತಿ ಮಿಕ್ಸ್ ಮಾಡಿ ನುಗ್ಗೆ ಸೊಪ್ಪೆಲ್ಲ ಒಳ್ಳೆ ಫ್ರೈ ಆದಮೇಲೆ ನಾವು ಬೇಯಿಸಿಟ್ಟಿರುವಂತಹ ಬೇಳೆ ಇದೆಯಲ್ಲ, ಆ ಬೇಳೆಯನ್ನು ಇದಕ್ಕೆ ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬಂದರೆ ನಮ್ಮದು ಸೂಪರಾಗಿರುವಂತಹ ನುಗ್ಗೆ ಸೊಪ್ಪಿನ ಸಾರಿಲ್ಲಿ ರೆಡಿ ಆಯಿತು. ನೋಡಿ, ಮುಚ್ಚಿಟ್ಟು ಒಂದು 2 ಸೆಕೆಂಡು ಕುದಿಸಿದರೆ ಸಾಕು, ಸಿಂಪಲಾಗಿ ರೆಡಿ ಆಗುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ಸೂಪರಾಗಿರುವ ಸಾರು. ಎಲ್ಲರೂ ಒಂದು ಸರ್ತಿ ಟ್ರೈ ಮಾಡಿ ನೋಡಿ.